ಕೊಡಿ.
ಹೆಂಗುಂಟು ಮಗ?
ದಂಡೆ ಉಂಟಮ್ಮ.
ಚಂದ ಉಂಟಾ?
ಹ್ಮ್.
ಹಾಂ, ಕೂತ್ಕೊಂಡು ತಿನ್ನು.
ಹಾಕೊಂಡು ತಂದು ಅದರಲ್ಲಿ ಉಂಟು, ತಿಂಡಿ ಉಂಟು ಅಮ್ಮ.
ಅದರೊಳಗೆ ತಿಂಡಿ ಉಂಟಾ?
ಹಾ.
ಹಾಂ, ಚಂದ ಉಂಟಾ?
ಹಾ.
ಹಾಂ, ತಿನ್ನು.
ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲ? ಆರೋಗ್ಯವಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ನಾನಿವತ್ತು ಅಂಗನವಾಡಿಲಿ ಸಿಕ್ಕುವಂಥ ಪುಷ್ಟಿ ಪುಡಿನ ಬಳಸ್ಕೊಂಡು ಆರೋಗ್ಯಕರವಾಗಿ ಹೇಗೆ ಗರ್ಜಿಕಾಯಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ತುಂಬ ಧನ್ಯವಾದಗಳು. ಹೀಗೆ ನನಗೆಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ.
ತಿಂಡಿ.
ಒಂದು ಅರ್ಧ ಕಪ್ಪು ಚಿರೋಟಿ ರವೆ ತಗೊಂಡಿದ್ದೇನೆ, ಒಂದು ಕಪ್ಪು ಮೈದಾ ತಗೊಂಡಿದ್ದೇನೆ. ಅರ್ಧ ಕಪ್ಪು ಚಿರೋಟಿ ರವೆಗೆ ಒಂದು ಕಪ್ಪು ಮೈದಾ ಸರಿಯಾಗುತ್ತೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಬೇಕು, ಏಕೆ ಅಂತ ಹೇಳಿದ್ರೆ ಅದು ಲಾಸ್ಟಿಗೆ ತುಂಬ ಸ್ಮೂತಾಗಿಬಿಡುತ್ತೆ. ಇವಾಗಲೇ ನಾವು ಸ್ಮೂತ್ ಮಾಡಿ ಕಲಸಿಟ್ರೆ ಅದು ಲಾಸ್ಟಿಗೆ ಬೆಳೆದು ಇನ್ನೂ ಸ್ಮೂತಾಗಿಬಿಡುತ್ತೆ. ಹಾಗಾಗಿ ತುಂಬ ಗಟ್ಟಿ ಅಲ್ಲ, ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಬೇಕು. ಮತ್ತು ಅದನ್ನು ಈ ಥರ ಒತ್ತಿ ಒತ್ತಿ ಚೆಂದ ಕಲಿಸ್ಬೇಕು. ಒಂದು ಕಾಲು ಗಂಟೆ ಹೀಗೇ ಚೆನ್ನಾಗಿ ಒತ್ತಿ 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 ನೀಟಾಗಿ ಅದನ್ನು ತಿರುಗಿಸಿ ತಿರುಗಿಸಿ ತುಂಬ ಚೆನ್ನಾಗಿ ಹೀಗೆ ಒತ್ತಿ ಒತ್ತಿ ಅದನ್ನು ಕಲಿಸ್ಕೊಳ್ಬೇಕು. ಎಷ್ಟು ಒತ್ತಿ ಕಲಿಸ್ತೀವೋ ಅಷ್ಟು ಚೆಂದ ಬರುತ್ತೆ ಗರ್ಜಿಕಾಯಿ. ಹಾಗಾಗಿ ಹೀಗೆ ಒಂದು ಮೂರು ಚಮಚ ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆನ ಚೆನ್ನಾಗಿ ಅದಕ್ಕೆ ಈ ಥರ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕವರಿಗೆ ಹಾಕಿಬಿಟ್ಟು ಈ ಕವರ್ನ ಈ ಥರ ಸುತ್ತಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಮೂರು ಗಂಟೆ ಟೈಮು ಬಿಡೋಣ. ಇದು ನೆನ್ಕೊಂಡಿರಲಿ. ನೆನೆಯೋಷ್ಟರಲ್ಲಿ ಅದಕ್ಕೆ ಬೇಕಾಗುವಂಥ ಮಿಕ್ಸರ್ ಮಾಡ್ಕೊಳ್ಳೋಣ. ಒಂದು ಇಡೀ ಕೊಬ್ಬರಿನ ತಗೊಂಡಿದ್ದೇನೆ. ಕೊಬ್ಬರಿ ತುರಿಯುವಾಗ ಸ್ವಲ್ಪ ಉದ್ದ ಬಂದರೆ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ. ಸಣ್ಣಗೆ ತುರ್ಕೊಂಡ್ರೆ ಮಿಕ್ಸಿಗೆ ಹಾಕೋ ಅವಶ್ಯಕತೆ ಇಲ್ಲ. ನಾನು ಮಿಕ್ಸಿಗೆ ಹಾಕ್ತಾಯಿದ್ದೇನೆ. ಒಂದು ರೌಂಡ್ ಮಿಕ್ಸಿಗೆ ಹಾಕಿದರೆ ಸಾಕು. ನೋಡಿ, ಈ ಥರ ಬರುತ್ತೆ. ಇದ್ರ ಜೊತೆಯಲ್ಲಿ ನಾನು ಏಲಕ್ಕಿ ಬೀಜ ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ. ಏಲಕ್ಕಿ ಬೀಜನ ಸೇರಿಸ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಕಪ್ಪು ಹುರ್ಗಡ್ಲೆನ ತಗೊಂಡಿದ್ದೇನೆ. ಹುರ್ಗಡ್ಲೆನ ಹೀಗೆ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಅದು ಲೈಟ್ ಬೆಳಕಿಗೆ ಸ್ವಲ್ಪ ಕ್ಲಿಯರಾಗಿ ಕಾಣ್ತಾ ಇಲ್ಲ, ಸಾರಿ. ಮತ್ತು ಇದು ಪುಷ್ಟಿ ಪುಡಿನ ತಗೊಂಡಿದ್ದೇನೆ. ಈ ಪುಷ್ಟಿ ಪುಡಿನ ನಾನು ಮುಕ್ಕಾಲು ಕಪ್ಪು ತಗೊಂಡಿದ್ದೇನೆ. ಚೆನ್ನಾಗಿ ಅದನ್ನು ಹುರ್ಕೊಂಡಿದ್ದೇನೆ. ಹುರ್ಕೊಂಡು ಕೊಬ್ಬರಿ ಪೌಡರ್ ಮತ್ತು ಹುರ್ಗಡ್ಲೆ ಪೌಡರ್ ಒಟ್ಟಿಗೆ ಈ ಪುಡಿನೂ ಸಹ ಮಿಕ್ಸ್ ಮಾಡ್ತಾ ಇದ್ದೇನೆ.
ಈಗ ನಾನು ಎಳ್ಳನ್ನು ಚೆನ್ನಾಗಿ ತೊಳ್ ತೊಳ್ಕೊಂಡು ನೀರು ಆರಿದ ಮೇಲೆ ಅದನ್ನು ನಾನು ಇವಾಗ ಹುರಿತಾ ಇದ್ದೇನೆ. ಅದು ಚೆನ್ನಾಗಿ ಪಟ ಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ನಾವು ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ನಾನು ಈ ಪುಡಿಗಳ ಒಟ್ಟಿಗೆ ಅದು ಸಹ ಎಳ್ಳನ್ನು ಸಹ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ನಾನು ಅದಕ್ಕೆ ಇಡೀ ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆನ ರುಬ್ಬುತ್ತಾ ಇಲ್ಲ, ರುಬ್ಬಿದರೆ ಚೆನ್ನಾಗಾಗೋದಿಲ್ಲ, ಹಾಗೆ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಪುಡಿ ಆಗಿದೆ. ಇದಕ್ಕೆ ಬೇಕಾಗುವಂಥ ಮಿಕ್ಸರು. ಮತ್ತು ನೋಡಿ ಹಿಟ್ಟು ಹೇಗೆ ಬೆಳೆದಿದೆ ಅಂತ ನೋಡಿ. ನಾ ಕಲಸುವಾಗ ಗಟ್ಟಿ ಇತ್ತಲ್ವ, ಇವಾಗ ನೋಡಿ ಹಿಟ್ಟು ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿ ನೋಡಿ. ಹೀಗೆ ಅದನ್ನು ಒಂದು ರೌಂಡ್ ಹೀಗೆಲ್ಲ ತಿರ್ಸ್ಕೊಂಡು ಒಂದು ಸ್ವಲ್ಪ ಹಾಗೆ ಕೈಯಲ್ಲಿ ಒತ್ತಬೇಕು. ಕೈಯಲ್ಲಿ ಹಿಂಗೆ ಒತ್ತಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಹಿಟ್ಟು. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ. ಅದಕ್ಕೆ ಸ್ವಲ್ಪ ಗಟ್ಟಿ ಕಲಸಿದ್ರಿಂದ ಇವಾಗ ಚೆಂದ ಬರುತ್ತೆ ಗರ್ಜಿಕಾಯಿ. ಇಲ್ದಿದ್ರೆ ಅದು ತುಂಬ ಸ್ಮೂತ್ ಇದ್ದರೆ ಲಟ್ಸೋಕ್ಕೆ ತುಂಬ ಕಷ್ಟ ಅನಿಸುತ್ತೆ. ನೋಡಿ, ಇಷ್ಟು ಇಷ್ಟು ತಗೊಂಡ್ರೆ ಸರಿಯಾಗುತ್ತೆ. ಹೀಗೆ ಮಣೆಗೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಈ ಥರ ಲಟ್ಸೋಕ್ಕೆ ತುಂಬ ಜನಕ್ಕೆ ಗೊತ್ತಿರ್ಬೋದು, ಯಾರಿಗೆ ಗೊತ್ತಿಲ್ಲ ಅವರಿಗೆ ನಾನು ಹೇಳ್ತಾ ಇದ್ದೇನೆ. ನೋಡಿ, ಹಿಟ್ಟು ಮೊದಲೇ ನಾವು ಸ್ಮೂತಾಗಿ ಕಲಸಿದ್ರೆ ಹೀಗೆ ಲಟ್ಸುವಾಗ ಈ ಥರ ಲಟ್ಸೋಕ್ಕಾಗೋದಿಲ್ಲ. ತುಂಬ ಸ್ವಲ್ಪ ಗಟ್ಟಿ ಕಲಸಿದ್ರೆ ಆಗ ಅದು ಚೆನ್ನಾಗಿ ಬರುತ್ತೆ. ತುಂಬ ಗಟ್ಟಿನೂ ಕಲ್ಸೋಕೆ ಹೋಗಬೇಡಿ, ಸೊ ತುಂಬ ಸ ಸ್ಮೂತಾಗೂ ಕಲ್ಸೋಕೆ ಹೋಗಬೇಡಿ. ಮೀಡಿಯಮ್ಮಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಕೊಂಡು ಇಟ್ಟರೆ ಮೂರು ಗಂಟೆ ನೆನೆದ್ರೆ ಈ ಥರ ಲಟ್ಸ್ಬೋದು. ಪೂರಿ ಆಕಾರದಲ್ಲಿ ಲಟ್ಸಿ ಆದ ಮೇಲೆ ಗರ್ಜಿಕಾಯಿ ಮಾಡುವಂಥ ಅಚ್ಚು ಏನಿದೆ ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮೈದಾ ಹಿಟ್ಟನ್ನ ಸ್ಪ್ರೆಡ್ ಮಾಡಿಬಿಟ್ಟು ಆಗ ನಾವು ಮಿಕ್ಸರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದರ ಮಧ್ಯ ಈ ಥರ ಒಂದು ಎರಡು ಚಮಚ ಹಾಕಿದರೆ ಅದು ಸರಿಯಾಗುತ್ತೆ. ಸಣ್ಣದಲ್ವ, ತುಂಬ ಹಾಕಿದರೆ ಅದು ಒಡೆಯೋ ಚಾನ್ಸಸ್ ಇರುತ್ತೆ. ಎರಡು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಹೀಗೆ ಅದನ್ನು ಕೈಯಿಂದ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಅಲ್ಲಿ ಏನು ವೇಸ್ಟ್ ಉಳಿದಿದೆ ಅದನ್ನು ತೆಗೆದ್ಬಿಟ್ಟು ಪುನಃ ನಾವು ಅದನ್ನು ಅದರದ್ದು ಹಿಟ್ಟು ಉಂಟಲ್ಲ ಅದ್ರ ಒಳಕ್ಕೆ ಹಾಕಿಡಬೇಕು. ಅದೇನು ವೇಸ್ಟ್ ಆಗೋದಿಲ್ಲ. ಅದು ಅದರಿಂದ ನಾವು ಬೇರೆ ತಿಂಡಿನ ಮಾಡ್ಬೋದು. ಗರ್ಜಿಕಾಯಿನೇ ಮಾಡಿದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗಾಗಿ ಆ ಹಿಟ್ಟನ್ನ ಬೇರೆ ತಿಂಡಿಗೆ ಬಳಸ್ಕೊಂಡ್ರೆ ಅದು ಸಹ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತಗೊಂಡಿರೋ ಒಂದು ಕಪ್ಪು ಮೈದಾಗೆ ಮತ್ತು ಅರ್ಧ ಕಪ್ಪು ಚಿರೋಟಿ ರವೆಗೆ ನಲವತ್ತೆರಡು ಗರ್ಜಿಕಾಯಿ ಬಂದಿದೆ. ಹಾಗೆ ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ಈಗ ನಾವು ಅದರಲ್ಲಿ ಗರ್ಜಿಕಾಯಿನ ಬಿಡೋಣ. ಹೀಗೆ ನಾವು ಸ್ವಲ್ಪ ಅದು ಇದಾದ ಕೂಡಲೇ ನಾವು ಮರ್ಚಿ ಹಾಕಬೇಕು. ಅಲ್ಲೇ ಬಿಟ್ಟರೆ ಅದು ಮಡ್ಚೋದಿಲ್ಲ, ಮತ್ತು ಒಂದೇ ಕಡೆ ಊದ್ಬಿಡುತ್ತೆ. ಆಗಾಗ ನಾವು ನೋಡಿಕೊಂಡು ನೋಡಿಕೊಂಡು ಮಡ್ಚಿ ಹಾಕ್ಕೊಳ್ಬೇಕು. ಆಗ ಕಲರ್ ಎರಡು ಕಡೆಯೂ ಒಂದೇ ಥರ ಬರುತ್ತೆ. ಇಲ್ದಿದ್ರೆ ಒಂದು ಕಡೆ ವೈಟ್ ಕಲರ್ ಆಗುತ್ತೆ, ಒಂದು ಕಡೆ ಕೆಂಪು ಕಲರ್ ಆಗುತ್ತೆ. ನೋಡಿ, ಈಗ ಕರೆಕ್ಟಾಗಿ ಬೆಂದಿದೆ. ನಾವೀಗ ಅದನ್ನು
ಪ್ಲೇಟಿಗೆ ಹಾಕೋಣ. ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.